ತಂದೆ ತಾಯಿಯ ಕಣ್ಣೆದುರೇ ಮಗನ ಪ್ರಾಣ ಹಾರಿ ಹೋಗಿದೆ. ತುಮಕೂರು ಜಿಲ್ಲೆಯಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಹಸು ಮೈ ತೊಳೆಯುವ ಸಂದರ್ಭದಲ್ಲಿ ಈ ಘಟನೆ ಆಗಿರುವಂಥದ್ದು. ಹಸುವಿನ ಮೈ ತೊಳೆಯೋದಕ್ಕೆ ಅಂತ ಹೇಳಿ ಹೋಗಿ 26 ವರ್ಷದ ಮಗ ನೀರು ಪಾಲಾಗಿದ್ದಾನೆ. ಕಾಲ್ಜಾರಿ 40 ಅಡಿ ಆಳದ ಕೆರೆಗೆ ಬಿದ್ದಿದ್ದಾರೆ ಮನೋಜ್. ಮಗನನ್ನ ಕಾಪಾಡೋದಕ್ಕೆ ಕೆರೆಗೆ ತಂದೆ ತಾಯಿ ಕೂಡ ಹಾರಿದ್ರು. ಈಜು ಬಾರದಿದ್ರೂ ಕೂಡ ನೀರಿಗೆ ಬಿದ್ದಿದ್ದಂತಹ ತಂದೆ ಚಿಕ್ಕೇಗೌಡ, ತಾಯಿ ಅನಸೂಯ. ತಕ್ಷಣ ತಂದೆ ತಾಯಿ ಇಬ್ಬರನ್ನೂ ಕೂಡ ಸ್ಥಳೀಯರು ಕಾಪಾಡಿದ್ದಾರೆ. ಮನೋಜ್ನನ್ನ ಕಾಪಾಡೋದಕ್ಕೆ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ, ಆದರೆ ವಿಫಲವಾಗಿದೆ. ತಿಪಟೂರು ತಾಲೂಕಿನಲ್ಲಿನ ಕೆರೆಯಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಸಾಫ್ಟ್ವೇರ್ ಎಂಜಿನಿಯರ್ ಆಗಿದ್ದಂತಹ ಮನೋಜ್ ನೆನೆಯಿಂದಲೂ ಮೃತದೇಹಕ್ಕಾಗಿ ಇದೀಗ ಹುಡುಕಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಇಷ್ಟು ವರ್ಷ ಸಾಕಿ ಸಲಹಿದ ಮಗನನ್ನ ಕಂಡು ಮುಂದೆಯೇ ಕಳ್ಕೊಳ್ಳುವಂತಹ ಸಂದರ್ಭ ಇದೆಯಲ್ಲ, ಅದು ನಿಜಕ್ಕೂ ಯಾವ ತಂದೆ ತಾಯಿಗೂ ಕೂಡ ಬರಬಾರ್ದು. ಅದೇ ಈಗ ಘಟನೆ ನಡೆದು ಹೋಗಿದೆ. ಬಟ್ ಆದರೆ ತಂದೆ ತಾಯಿ ಬದುಕಿ ಉಳಿದಿದ್ದಾರೆ, ಆದರೆ ಮಗನನ್ನ ಉಳಿಸ್ಕೊಳ್ಳೋದಕ್ಕೆ ತಂದೆ ತಾಯಿಗೂ ಕೂಡ ಆಗಲಿಲ್ಲ, ಮತ್ತೆ ಸ್ಥಳೀಯರಿಗೂ ಕೂಡ ಆಗಲಿಲ್ಲ. ಸತತ ಪ್ರಯತ್ನವನ್ನ ಕೂಡ ಪಟ್ಟರು, ಯಾವುದೇ ಪ್ರಯೋಜನ ಆಗಿಲ್ಲ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಮನೋಜ್. ಈಗ ಈತನನ್ನ ಕಳೆದುಕೊಂಡಂತಹ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಇನ್ನೂ ಕೂಡ ಅವರ ಮೃತದೇಹ ಸಿಕ್ಕಿಲ್ಲ. ಮೃತದೇಹವನ್ನ ಕೂಡ ಹುಡುಕ್ಲಾಗ್ತಾ ಇದೆ. ತಂದೆಯ ಕಣ್ಣೀರು ಹೇಳತೀರದು.
ಏಯ್ ಬಾರಲ್ಲಿ.
ಮಾಡಿದ ಬೇಡ
ಓ, ಇವನು ಯಾವ ಇವನು?
ಅಲ್ಲ, ಇದು ಸರಿ ಸರಿ ಮಾತಾಡಿದ್ದು,
ಬಾರಲ್ಲಿ.
ಅಲ್ಲ, ನೀವೇ ಅಣ್ಣ ಬಿಡ್ರಿ ಅವರು ಏನಾಯ್ತು ಅಂತ ನೀವೇ ಹೇಳ್ರಿ.
ಸರಿ ಮಾತಾಡಿದ್ರೆ ಕಷ್ಟಪಟ್ಟು
ಅವ್ರು ಪಾಪ ಅವ್ರು ದುಃಖದಾಗಿದ್ದಾರೆ, ಏನ್ ಹೇಳ್ತಾರೆ?
ಬಾರೋ
ಓದಿ ಓದಿ ಓದಿ
ಅಲ್ಲ, ನೀವೇ ಹೇಳೋಣ ಅದೇನಾಯ್ತು ಅಂತ ನೀವೇ ಹೇಳ್ರಿ.
ಬಾರಪ್ಪ.
ಹೇಳಬಾರ್ದು.
ಹೆಸರು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ಘಟನೆ ಆಗಿ ಎಷ್ಟು ಗಂಟೆಗಳಾಗಿದೆ? ಸದ್ಯಕ್ಕೆ ಮೃತದೇಹವನ್ನ ಹುಡುಕಾಟ ನಡೆಸುವಂತಹ ಈ ಹುಡುಕಾಟವನ್ನ ಯಾವ ರೀತಿಯಾಗಿ ನಡೆಸಲಾಗ್ತಾ ಇದೆ? ಏನಾದ್ರೂ ಸುಳಿವೇನಾದ್ರೂ ಸಿಕ್ಕಿದ್ಯಾ ಹುಡುಕಾಟ ನಡೆಸುವಂತಹ ಸಂದರ್ಭದಲ್ಲಿ?
ರಮ್ಯಾ, ಈ ಘಟನೆ ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ನಡೆದಿರೋದು. ಯಾಕಂದ್ರೆ ಈಗಾಗಲೇ 24 ಗಂಟೆ ಸಮಯ ಮೀರಿದೆ. ಯಾಕೆ ಅಂದ್ರೆ ಮೈ ತೊಳೆಯೋಕೆ, ಹಸುವಿನ ಮೈ ತೊಳೆಯೋಕೆ ಹೋದಂತ ಮನೋಜ್ ಕಾಲು ಜಾರಿ 40 ಅಡಿ ಆಳಕ್ಕೆ ಬಿದ್ದಿದ್ರು. ಅದಾದ ನಂತರ ಮಗ ನೀರಿಗೆ ಬಿದ್ದಂತ ನೋಡಿ ತಂದೆ ತಾಯಿ ಕೂಡ ಈಜು ಬಾರದಿದ್ರು. ಆ ಮಗನನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಸಾಧ್ಯ ಆಗಿಲ್ಲ. ಯಾಕಂದ್ರೆ ತಂದೆ ತಾಯಿ ಬಿದ್ದಿದ್ದನ್ನ ಗಮನಿಸಿದ ಗ್ರಾಮಸ್ಥರು ಕೂಡ ಅವರನ್ನ ಬದುಕುಳಿಸೋ ಪ್ರಯತ್ನ ಮಾಡಿದ್ರು. ಇಂಥದ್ರಲ್ಲಿ ಏನು ಮಗ ಸಂಪೂರ್ಣವಾಗಿ ಮುಳುಗೋಗಿದ್ರಿಂದ ಮತ್ತೆ ಪತ್ತೆ ಆಗ್ಲಿಲ್ಲ. ಅದಾದ ನಂತರ ಆ ಸ್ಥಳೀಯ ಪೊಲೀಸ್ ಠಾಣೆಗೆ ಅವರು ಗಮನ ಸೆಳೆದ್ರು. ಅದಾದ ನಂತರ ಅಲ್ಲಿ ಒಂದಷ್ಟು ಏನು ಸ್ಥಳೀಯರು ಕೂಡ ಹುಡುಕಾಟ ಮಾಡೋ ಪ್ರಯತ್ನ ಮಾಡಿದ್ರು. ಮನೋಜ್ ಪತ್ತೆ ಆಗ್ಲೇ ಇಲ್ಲ. ಅದಾದ ನಂತರ ಈಗ ಒಂದು ಏನು ಒಂದಷ್ಟು ಈಜು ತಜ್ಞರನ್ನ ಕರೆಸಿ ಮನೋಜ್ನ ಮೃತದೇಹವನ್ನ ಹುಡುಕಾಟ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಸ್ಥಳಕ್ಕೆ ಮಲ್ಪೆಯಿಂದ ಬಂದಂತ ಏನು ಈಜು ತಜ್ಞರು ಕೂಡ ಆ ಸಿಬ್ಬಂದಿಗಳು, ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಹುಡುಕೋ ಪ್ರಯತ್ನ ಮಾಡ್ತಾರೆ. ಇಲ್ಲಿವರೆಗೂ ಆ ಮನೋಜ್ ಪತ್ತೆ ಆಗಿಲ್ಲ. ಮೋಸ್ಟ್ಲಿ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅದು ಸಂಪೂರ್ಣವಾಗಿ ಕಾರ್ಯಾಚರಣೆ ಮುಗಿತೆ, ಅಷ್ಟರಲ್ಲಿ ಸಿಗೋ ಸಾಧ್ಯತೆ ಇದೆ ಅಂತ ಅಗ್ನಿಶಾಮಕ ಸಿಬ್ಬಂದಿಗಳು ಹೇಳ್ತಿದ್ದಾರೆ ರಮ್ಯಾ.
40 ಅಡಿ ಆಳ ಇದೆ ಅಂತ ಹೇಳ್ತಾ ಇದ್ದಾರೆ. 40 ಅಡಿ ಆಳ ಇದ್ದು ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಂಡಿರ್ಲಿಲ್ವಾ ಯಾರು ಅಂತ ಹೇಳಿ ಸ್ಥಳದಲ್ಲಿ ಬೋರ್ಡ್ ಹಾಕಿರ್ಲಿಲ್ವಾ ಯಾರು ಕೂಡ, ಮುಂದೆ ಹೋಗಬೇಡಿ, ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಿ, ಮಳೆ ಕೂಡ ಆಗಿದೆ, ಕೆರೆ ಕಟ್ಟೆಗಳೆಲ್ಲವೂ ಕೂಡ ತುಂಬಿ ತುಳುಕ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ನಾಮಫಲಕ ಹಾಕೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಯಾಕಂದ್ರೆ ಈ ಅದ ಗ್ರಾಮದಲ್ಲಿರೋದ್ರಿಂದ ಗ್ರಾಮಸ್ಥರಿಗೆ ಅದರ ಅರಿವಿರುತ್ತೆ. ಆದ್ರೆ ಹಸುವಿನ ಮೈ ತೊಳೆಯೋಕೆ ಹೋದಂತ ಸಂದರ್ಭ ಅಚಾನಕ್ ಆಗಿರೋ ಘಟನೆ ಇದು. ಹೀಗಾಗಿ ಈ ಗ್ರಾಮಸ್ಥರಿಗೆ ಸಹಜವಾಗಿ ಆತಂಕಕ್ಕೊಳಗಾಗಿದ್ದಾರೆ. ಮತ್ತೆ ಏನು ಈ ರೀತಿಯ ಈ ಹಿಂದೆ ಕೂಡ ಕೆಲವು ಬಾರಿ ಘಟನೆ ನಡೆದಿತ್ತು, ಅವಾಗ ಗ್ರಾಮಸ್ಥರು ಎಚ್ಚೆತ್ಕೊಂಡಿದ್ರು. ಆದ್ರೆ ಮನೋಜ್ ಆಕಸ್ಮಿಕವಾಗಿ ಬಿದ್ದಿರೋ ಪರಿಣಾಮ ಈಗ ಅವ್ರು ಹುಡುಕೋ ಪ್ರಯತ್ನ ಕೂಡ ಮುಂದುವರೆದಿದೆ ರಮ್ಯಾ.
ಮುಳುಗು ತಜ್ಞರು, ಈಜು ತಜ್ಞರು ಏನ್ ಹೇಳ್ತಾ ಇದ್ದಾರೆ? ಕಷ್ಟ ಆಗ್ತಾ ಇದೆಯಾ ಹುಡುಕಾಟವನ್ನ ನಡೆಸೋದಕ್ಕೆ ಅಂತ ಹೇಳಿ? ಯಾಕೆಂದ್ರೆ ಸಂಜೆ ಆಗ್ತಾ ಬರ್ತಾ ಇದೆ, ಸಂಜೆ ಆದ ನಂತರ ಹುಡುಕಾಟ ಮಾಡೋದು ಕೂಡ ಕಷ್ಟ ಆಗುತ್ತಲ್ವಾ ಅಂತ.
ಹೌದು, ಯಾಕಂದ್ರೆ ಆ ಕತ್ಲಾದ್ಮೇಲೆ ಕಾರ್ಯಾಚರಣೆ ಮಾಡೋದಿಲ್ಲ. ಈಗಾಗ್ಲೇ ಏನೋ ಒಂದಷ್ಟು ಪ್ರಯತ್ನ ಮಾಡಿದ್ದಾರೆ. ಇನ್ನು ಅವರು ಏನೋ ದಡಕ್ ಬಂದ ನಂತರ ಒಂದಷ್ಟು ಮಾಹಿತಿ ಗೊತ್ತಾಗುತ್ತೆ. ಇನ್ನು ಹುಡುಕಾಟ ನಡೆಸ್ತಾನೆ ಇದ್ದಾರೆ ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಯೋಗೇಶ್.